ತಾಲೂಕು ಕಚೇರಿಯಲ್ಲಿ ಸ್ವಚ್ಛವಾಗಿಟ್ಟುಕೊಳ್ಳಲಾಗದ ಅಸಮರ್ಥ ತಾಲೂಕು ದಂಡಾಧಿಕಾರಿ. ಹೌದು ವೀಕ್ಷಕರೇ, ಇದೇನಪ್ಪಾ ಬಿಸಿ ಬಿಸಿ ಸುದ್ದಿ ಅಂತೀರಾ? ಬೆಂಗಳೂರನ್ನ ಕಟ್ಟಿದ Magadi ಕೆಂಪೇಗೌಡರ ನಾಡಿನ Magadi ಕ್ಷೇತ್ರದ ಹೆಸರಾಂತ ತಾಲೂಕು ದಂಡಾಧಿಕಾರಿ ಶರತ್ ಕುಮಾರ್ ಡಿಪಿರವರ ಅಸಹಾಯಕತೆ. ತಾಲೂಕು ಕಚೇರಿಯ ಆವರಣದಲ್ಲಿ ಹೆಸರಿಗಷ್ಟೇ ಮೂರು ಶೌಚಾಲಯಗಳು ಇದೆ, ಆದ್ರೆ ಅವುಗಳ ಸ್ಥಿತಿ ಹೇಳುವಂತಿಲ್ಲ. ತಾಲೂಕು ಕಚೇರಿ ಆವರಣದಲ್ಲಿ ಇರುವ ಮೂರು ಶೌಚಾಲಯಗಳನ್ನೇ ಗಮನಿಸಿದ ತಾಲೂಕು ದಂಡಾಧಿಕಾರಿಗಳು ಇನ್ನು Magadi ತಾಲೂಕಿನಾದ್ಯಂತ ಸಂಚರಿಸಿ Magadi ಸಾರ್ವಜನಿಕರ ಕುಂದು ಕೊರತೆಗಳನ್ನ ಆಲಿಸುವವರೇ ತಾಲೂಕು ದಂಡಾಧಿಕಾರಿಯೇ ಇಂತಹ ಅಸಮರ್ಥರಾದ್ರೆ ಇನ್ನ ಉಳಿದ ಅಧಿಕಾರಿಗಳ ಕಥೆಯೇನು? ಇದು Magadi ಮೂಲದ ರಾಜಕಾರಣಿಗಳಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಅಥವಾ ತಾಲೂಕು ಕಚೇರಿಗೆ ಬರುವ ರೈತರ ಸಾರ್ವಜನಿಕರ ಅವಶ್ಯಕತೆ ರಾಜಕಾರಣಿಗೂ ಇಲ್ಲವೇ ಎಂಬುದು ತಿಳಿತಾ ಇಲ್ಲ. ಕಂದಾಯ ಸಚಿವರು ಆದ ಕೃಷ್ಣ ಬೈರೇಗೌಡ್ರೆ, ಇತ್ತ ತಿರುಗಿ ಒಮ್ಮೆ ನೋಡಿ Magadi ಅವ್ಯವಸ್ಥೆಯನ್ನ. ಇಲ್ಲವಾದ್ರೆ ಇಂತಹ ಅಸಮರ್ಥ ಅಧಿಕಾರಿಗಳು ನಿಮ್ಮ ಮಾನ ಮರ್ಯಾದೆಯನ್ನ ಹರಾಜು ಹಾಕಿ ಬಿಡ್ತಾರೆ. ಇಂತಹ ಅಸಮರ್ಥ ಅಧಿಕಾರಿಯನ್ನ Magadi ಕ್ಷೇತ್ರದಿಂದ ಮುಂದೆ ಕಳಿಸಬೇಕು ಅಂತ ಸಾರ್ವಜನಿಕರ ಆಕ್ರೋಶವಾಗಿದೆ. ಇನ್ನು ಮುಂದೆಯಾದ್ರೂ ಸ್ವಚ್ಛಗೊಳಿಸುವವರೇ ಅಥವಾ ತಾಲೂಕು ಕಚೇರಿಗೆ ಬರುವ ಪ್ರತಿನಿತ್ಯ ಸಾವಿರಾರು ಜನಕ್ಕೆ ಕಾಯಿಲೆಗಳು ಆದ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾ ಇನ್ನು ಇತ್ಯಾದಿ ಮಹಾಮಾರಿ ಕಾಯಿಲೆಗಳಿಗೆ ತುತ್ತಾಗಲೆಂದು ಇದನ್ನೇ ಮುಂದುವರಿಸ್ತಾರಾ? ಕಾದು ನೋಡಬೇಕಾಗಿದೆ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.